ಸ್ನೇಹಿತರೆ, Teachers Day ಭಾರತದಲ್ಲಿ ಸೆಪ್ಟೆಂಬರ್ 5ರಂದು ಆಚರಿಸಲಾಗುತ್ತದೆ. ಇದು ಭಾರತದ ದ್ವಿತೀಯ ರಾಷ್ಟ್ರಪತಿ ಹಾಗೂ ಮಹಾನ್ ಶಿಕ್ಷಕ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದ ಅಂಗವಾಗಿ ಆಚರಣೆಗೊಳ್ಳುತ್ತದೆ. ಶಿಕ್ಷಕರು ಸಮಾಜದ ದೀಪಸ್ತಂಭ, ವಿದ್ಯಾರ್ಥಿಗಳ ಜೀವನದಲ್ಲಿ ದಾರಿ ತೋರಿಸುವ ಮಾರ್ಗದರ್ಶಕರು. ಶಿಕ್ಷಣವು ಕೇವಲ ಪಾಠಪುಸ್ತಕದ ಜ್ಞಾನವಲ್ಲ, ಮನುಷ್ಯತ್ವ, ಶಿಸ್ತಿನ ಜೀವನ, ನೈತಿಕ ಮೌಲ್ಯಗಳು ಹಾಗೂ ಸಮಾಜದಲ್ಲಿ ಬದುಕುವ ಹಾದಿಯನ್ನು ಕಲಿಸುವುದು ಶಿಕ್ಷಕರ ಮೂಲಕವೇ ಸಾಧ್ಯ. ಶಿಕ್ಷಕರು ಜ್ಞಾನದಾನಿ. ಶಿಕ್ಷಕರು ಜ್ಞಾನವನ್ನು ಹಂಚುವುದರ ಮೂಲಕ ಅಜ್ಞಾನವನ್ನು ದೂರ ಮಾಡುತ್ತಾರೆ. ಶಿಕ್ಷಕರು ಮಾರ್ಗದರ್ಶಕರು. ವಿದ್ಯಾರ್ಥಿಯ ಭವಿಷ್ಯವನ್ನು ಬೆಳಗಿಸುವ ದಾರಿಯನ್ನು ತೋರಿಸುತ್ತಾರೆ. ಶಿಕ್ಷಕರು ಪ್ರೇರಕ ಶಕ್ತಿ. ಕನಸುಗಳನ್ನು ಸಾಧಿಸುವಂತೆ ವಿದ್ಯಾರ್ಥಿಗಳಿಗೆ ಉತ್ಸಾಹ ತುಂಬುತ್ತಾರೆ. ಶಿಕ್ಷಕರು ಮೌಲ್ಯ ನಿರ್ಮಾಪಕರು. ಒಳ್ಳೆಯ ಮನುಷ್ಯನಾಗಲು ಬೇಕಾದ ಮೌಲ್ಯಗಳನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸುತ್ತಾರೆ. ಶಿಕ್ಷಕರು ಸಮಾಜದ ನಿರ್ಮಾತರು. ಒಬ್ಬ ಉತ್ತಮ ವಿದ್ಯಾರ್ಥಿಯ ಮೂಲಕ ಸಮಾಜದ ಉನ್ನತಿಗೆ ಕಾರಣರಾಗುತ್ತಾರೆ. ಒಟ್ಟಾರೆಯಾಗಿ ಹೇಳಬೇಕೆಂದರೆ ಶಿಕ್ಷಕರು ಸಮಾಜದ ಆತ್ಮ. ಅವರ ಮಾರ್ಗದರ್ಶನವಿಲ್ಲದೆ ಯಾವುದೇ ವ್ಯಕ್ತಿ ಅಥವಾ ರಾಷ್ಟ್ರ ಅಭಿವೃದ್ಧಿ ಹೊಂದಲಾರದು. ಸ್ನೇಹಿತರೆ, ಈಗ ನಾನು ನಿಮಗೊಂದು ಚಿಕ್ಕದಾದ ಕಥೆಯೊಂದನ್ನು ಹೇಳುತ್ತೇನೆ. ಅದ್ಯಾವುದೆಂದರೆ ರಬ್ಬರ್ ಹಾಗೂ ಪೆನ್ಸಿಲ್ ನಡುವೆ ನಡೆಯುವ ಮಾತುಕತೆಯ ಚಿಕ್ಕದಾದ ಕತೆ. ಸ್ವಲ್ಪ ಹೇಳುತ್ತೇನೆ, ಕೇಳಿಸ್ಕೊಳ್ಳಿ. ಇದೊಂದು ರಬ್ಬರ್ ಮತ್ತು ಪೆನ್ಸಿಲ್ ಮಧ್ಯೆ ನಡೆದ ಒಂದು ಕಾಲ್ಪನಿಕ ಸಂಭಾಷಣೆ. ಅದು ಏಕೆ ಸಾಧ್ಯ ಎಂಬ ತರ್ಕ ಬೇಡ, ಆದರೆ ಅದರಲ್ಲಡಗಿರುವ ನೀತಿ ಮುಖ್ಯ. ದಯಮಾಡಿ ಕ್ಷಮಿಸು, ಪೆನ್ಸಿಲ್ ರಬ್ಬರಿಗೆ ಹಿಡಿತು. ಏತಕ್ಕಾಗಿ? ನನ್ನಿಂದಾಗಿ ನಿನಗೆ ನೋವಾಯಿತು. ಪ್ರತಿ ಸಾರಿ ನಾನು ತಪ್ಪು ಮಾಡಿದಾಗಲೂ ನೀನು ಅದನ್ನು ಉಜ್ಜಿ ಉಜ್ಜಿ ತೆಗೆದು ನನ್ನ ತಪ್ಪನ್ನು ನಿವಾರಿಸುತ್ತೀಯ. ಆಗ ನಿನ್ನ ದೇಹದ ಭಾಗ ಸವಿತ ಒಂದು ದಿನ ಇಲ್ಲವಾಗುತ್ತೀಯ. ಇದ್ದರೂ ನನ್ನಿಂದಾಗಿ ನಿನ್ನ ಮುಖಕ್ಕೆ ಮಸಿ ಬಳಸಿಕೊಳ್ಳುತ್ತೀಯ ಅಲ್ಲವೇ? ಆಗ ರಬ್ಬರ್, ಅದಕ್ಕಾಗಿ ನೀನು ಯೋಚಿಸುವುದು ಬೇಡ. ನಾನಿರುವುದೇ ನೀನು ತಪ್ಪು ಮಾಡಿದಾಗ ತಿದ್ದಲು, ಮತ್ತು ನಾನು ಈ ಕೆಲಸವನ್ನು ತುಂಬ ಸಂತಸದಿಂದಲೇ ಮಾಡುತ್ತೇನೆ. ನನಗೆ ಗೊತ್ತಿದೆ, ಒಂದು ದಿನ ನಾನು ಇಲ್ಲವಾಗುತ್ತೇನೆ, ಆದರೆ ನನ್ನ ಕೆಲಸವನ್ನು ಬೇರೊಬ್ಬರು ಮುಂದುವರಿಸುತ್ತಾರೆ. ಆದ್ದರಿಂದ ಒಬ್ಬರು ಮಾಡಿದ ತಪ್ಪನ್ನು ತಿದ್ದುತ್ತೇನೆಂಬ ಸಮಾಧಾನವಿದೆ. ನೀನು ಬರೆಯುತ್ತಾ ಹೋಗು. ನಿಮಗೀಗ ಗೊತ್ತಾಗಿರಬಹುದು ಯಾರು ಪೆನ್ಸಿಲು ಯಾರು ರಬ್ಬರು ಎಂದು. ನಮ್ಮ ಶಿಕ್ಷಕರು ರಬ್ಬರಿನ ಪಾತ್ರ ವಹಿಸಿ ವಿದ್ಯಾರ್ಥಿಗಳ ತಪ್ಪನ್ನು ತಿದ್ದುತ್ತಾ ಹೋಗುತ್ತಾರೆ. ವಿದ್ಯಾರ್ಥಿಗಳು ಜೀವನದಲ್ಲಿ ಕೇವಲ ಬಣ್ಣ ಬಣ್ಣದ ಚೂಪಾದ ಪೆನ್ಸಿಲ್ಗಳಾಗಿ ಪದೇ ಪದೇ ತಪ್ಪುಗಳನ್ನು ಮಾಡುತ್ತಲೇ ಇರುತ್ತವೆ. ಆದರೆ ನಮ್ಮ ಶಿಕ್ಷಕರು ಪ್ರತಿ ಸಾರಿ ತಪ್ಪು ಮಾಡಿದಾಗಲೂ ನಮ್ಮನ್ನು ತಿದ್ದುತ್ತಲೇ ಇರುತ್ತಾರೆ. ನಾವು ಶಾಲೆಯಿಂದ ಶಾಲೆಗೆ, ಕಾಲೇಜಿನಿಂದ ಕಾಲೇಜಿಗೆ ಹೋದಾಗಲೂ ಹೊಸ ಹೊಸ ಶಿಕ್ಷಕರ ಸಂಪರ್ಕಕ್ಕೆ ಬರುತ್ತೇವೆ. ವರ್ಷಕ್ಕೊಮ್ಮೆ ನಾವೆಲ್ಲ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುತ್ತೇವೆ. ಇದೇ ರೀತಿ ವಿಶ್ವದ ಸುಮಾರು 70 ದೇಶಗಳಲ್ಲಿ ಬೇರೆ ಬೇರೆ ದಿನಾಂಕಗಳಲ್ಲಿ ಈ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುತ್ತಾರೆ.
ನಮ್ಮ ಜೀವನವನ್ನು ಹಸನುಗೊಳಿಸುವ ಈ ಸ್ವಾರ್ಥರಹಿತ ಸೇವೆ ಮಾಡುವ ಶಿಕ್ಷಕರ ಬಗ್ಗೆ ಸ್ವಲ್ಪ ಆಲೋಚಿಸಬೇಡವೇ? ನಮ್ಮ ತಪ್ಪನ್ನು ತಿದ್ದುವ ಭರದಲ್ಲಿ ತಮ್ಮ ಆಯುಸ್ಸನ್ನು ಕಳೆದುಕೊಳ್ಳುವ, ನಮ್ಮಿಂದಾಗಿ ನಮ್ಮ ತಪ್ಪಿನ ಕೆಸರಿನಂಟಿಸಿಕೊಂಡು ನಮ್ಮ ನಡೆ ನುಡಿಯನ್ನು ತಿದ್ದಿ ಯಶಸ್ಸಿನ ಹಾದಿಗೆ ಕೊಂಡೊಯ್ದು ಹೆಮ್ಮೆ ಪಡುವ ನಮ್ಮ ಶಿಕ್ಷಕರನ್ನು ನಾವು ಮನಸಾರೆ ಸ್ಮರಿಸಿಕೊಳ್ಳಬೇಕು ಮತ್ತು ಗೌರವ ಅರ್ಪಿಸಬೇಕು. ಪೆನ್ಸಿಲ್ಗಳಿಗೆ ಎಲ್ಲ ರೀತಿಯ ಗೌರವ ಸಂದರೂ ಆ ಗೌರವ ಗಳಿಸಿಕೊಟ್ಟ ರಬ್ಬರನ್ನು ನಾವು ಮರೆಯುವಂತಿಲ್ಲ. ಪೆನ್ಸಿಲ್ನಿಂದ ನಾವು ಮುಖ್ಯವಾದ ಪಾಠ ಕಲಿಯಬೇಕಾಗಿದೆ. ಶಿಕ್ಷಕರಾದವರು ತೋಟದ ಮಾಲಿಗಳಂತೆ ಎಂದು ಕೆಲವು ತತ್ವಜ್ಞಾನಿಗಳು ಹೇಳುತ್ತಾರೆ. ಅವರಿಗೊಂದು ವಿಶಿಷ್ಟವಾದ ಸ್ಥಾನವಿದೆ. ಒಮ್ಮೆ ಒಬ್ಬ ಪೋಷಕರು ಒಬ್ಬ ಶಿಕ್ಷಕಿಯ ಬಳಿ ಬಂದು ಹೇಳಿದಂತೆ, ನನ್ನ ಮೊದಲನೇ ಮಗನ ಬಗ್ಗೆ ಯೋಚನೆ ಇಲ್ಲ, ಅವನು ಚೆನ್ನಾಗಿ ಓದುತ್ತಿದ್ದಾನೆ. ನನಗೆ ನನ್ನ ಎರಡನೇ ಮಗನದೇ ಚಿಂತೆ, ಅವನು ನನ್ನ ಮೊದಲನೇ ಮಗನ ಹಾಗೆ ಚುರುಕಿಲ್ಲ. ಆಗ ಆ ಶಿಕ್ಷಕಿ ಏನು ಹೇಳಿದಳು ಗೊತ್ತೇ? ನೋಡಿ, ನೀವು ಯೋಚಿಸಬೇಡಿ, ನಿಮ್ಮ ಎರಡನೇ ಮಗನೂ ಬುದ್ಧಿವಂತನೇ, ಎಲ್ಲರೊಡನೆ ಹೊಂದಿಕೊಳ್ಳುವ ಗುಣ ಅವನಿಗಿದೆ. ನೀವು ಪೇರ್ಲೆ ಮರದಲ್ಲಿ ಮಾವಿನ ಹಣ್ಣನ್ನು ನಿರೀಕ್ಷಿಸಬಾರದು. ಪ್ರತಿ ಮರವೂ ಒಂದು ವಿಶಿಷ್ಟ ಹಣ್ಣುಗಳನ್ನು ಬಿಡುತ್ತವೆ. ಆ ಹಣ್ಣನ್ನು ಕಂಡು ಸಂತೋಷಿಸಬೇಕು, ಉಂಡು ನಲಿಯಬೇಕು. ನಾವು ಪೋಷಕರು ಮತ್ತು ಶಿಕ್ಷಕರು ಕೇವಲ ತೋಟದ ಮಾಲಿಗಳಷ್ಟೇ. ಮರ ಗಿಡಗಳಿಗೆ ನೀರು ಗೊಬ್ಬರ ಕೊಟ್ಟು ಮರಗಳನ್ನು ಸುದೃಢವಾಗಿ ಬೆಳೆಸುವುದು ಮಾತ್ರ ನಮ್ಮ ಕರ್ತವ್ಯ. ಇಬ್ಬರು ಮಕ್ಕಳು ಮುಂದೆ ಬೆಳೆದು ತರುಣರಾಗುತ್ತಾರೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ಕರ್ತವ್ಯ ನಿರ್ವಹಿಸಬಹುದು, ಒಳ್ಳೆಯ ವ್ಯಕ್ತಿಗಳಾಗಿ ರೂಪುಗೊಳ್ಳಬಹುದು ಮತ್ತು ತಮ್ಮ ಜೀವನದಲ್ಲಿ ಯಶಸ್ವಿಯೂ ಆಗಬಹುದು. ಒಂದು ಮಾತನ್ನು ಮಾತ್ರ ನೆನಪಿಟ್ಟುಕೊಳ್ಳಬೇಕು, ತಪ್ಪು ಮಾಡುತ್ತೇವೆಂದು ಹೆದರಬಾರದು. ತಪ್ಪು ಮಾಡಿದಾಗಲೆಲ್ಲ ಒಂದು ರಬ್ಬರು ಅಲ್ಲಿರುತ್ತದೆ ನಮ್ಮ ತಪ್ಪನ್ನು ತಿದ್ದಲು. ನೀವು ಜೀವನದಲ್ಲಿ ಇಂಜಿನಿಯರು, ಡಾಕ್ಟರು ಆಗದೇ ಇರ್ಬೋದು, ಆದರೆ ಒಳ್ಳೆಯ ವ್ಯಕ್ತಿ ಆಗಬಹುದಲ್ಲವೇ? ಎಲ್ಲ ಮರದಲ್ಲಿಯೂ ಮಾವಿನ ಹಣ್ಣು ಬೆಳೆಯದೇ ಇರಬಹುದು, ಆದರೆ ಪ್ರತಿ ಹಣ್ಣಿಗೂ ಒಂದು ವಿಶಿಷ್ಟ ಗುಣವಂತೂ ಇದ್ದೇ ಇರುತ್ತದೆ. ಶಿಕ್ಷಕರ ದಿನಾಚರಣೆಯಂದು ನಮ್ಮ ತಪ್ಪನ್ನು ತಿದ್ದಿ ನಮ್ಮ ಬಾಳನ್ನು ಹಸನು ಮಾಡಿದ ಶಿಕ್ಷಕರಿಗೆ ನಾವು ವಿಶೇಷ ಕೊಡುಗೆಯನ್ನಂತೂ ನೀಡಬೇಕು. ಅದೆಂದರೆ ನಮ್ಮ ಹಿಂದಿನ ಗುರುಗಳಿಗೆ, ನಮ್ಮ ಬಾಳಿನ ಅತ್ಯದ್ಭುತ ರಬ್ಬರ್ಗಳಾಗಿ ಕಾರ್ಯನಿರ್ವಹಿಸಿದ ಅವರಿಗೆ ನಮ್ಮ ಕೋಟಿ ಕೋಟಿ ನಮನಗಳನ್ನು ತಿಳಿಸುವುದರ ಮೂಲಕ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದ್ದರೆ ನಿಮ್ಮ ಪ್ರೀತಿಯ ಒಂದು ಲೈಕ್ ಇರಲಿ. ಹೀಗೆ ನನ್ನ ಮುಂದಿನ ಪ್ರಯಾಣಕ್ಕೆ ನಿಮ್ಮ ಆಶೀರ್ವಾದವಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.